ನಮ್ಮ ಉತ್ತರ ಕರ್ನಾಟಕದಾಗ ಹೋಳ್ಗಿಗಳಿಗೆ ಏನು ಕಮ್ಮಿ ಇಲ್ಲ ನೋಡ್ರಿ. ಜಗ್ಗ ನಾನಾ ಥರ ಹೋಳ್ಗೆ ಮಾಡಿರ್ತೀವ್ರಿ ನಾವು. ಅದ್ರಾಗ ಒಂದು ಸ್ಪೆಷಲ್ ಹೋಳ್ಗೆ ಅಂತಂದ್ರೆ ಈ ಎಣ್ಣೆ ಹೋಳ್ಗೆ ನೋಡ್ರಿ. ಇವನ್ನ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದಲ ಮೈದಾ ಹಿಟ್ಟನ್ನ ನಾದಿಟ್ಕೊಂಡಿವ್ರಿ. ಇದಕ್ಕೆ ಬೇಕಾಗಿದ್ದು ನವಣಿ ಹಿಟ್ಟು ನೋಡ್ರಿ. ಈ ನವಣಿ ಅಂತಂದ್ರೆ ಇವ ನೋಡ್ರಿ, ಇವನ್ನ ಸ್ವಚ್ಛಗ ತೊಳೆದು ಚಂದಾಗಿ ಹುರ್ಕೊಂಡು ಗಿರ್ನಿಗೆ ಹಾಕ್ಸ್ಕೊಂಬಂದ ಇಟ್ಟಿರ್ತೇವೆ ನೋಡ್ರಿ. ಗಿರ್ನಿಗೆ ಹಾಕ್ಸೋದನ್ನ ಮಿಲ್ ಮಾಡೋದ್ರಿ. ಆಮೇಲೆ 1 ಕೆಜಿ ಹಿಟ್ಟಿಗೆ 1 ಕೆಜಿ ಬೆಲ್ಲ ತೊಗೊಂಡಿವ್ರಿ. ಈಗ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕೊಂಡು ಬೆಲ್ಲ ನೀರಾದ್ಮೇಲೆ ಸೋಸ್ಕೊಳತ್ತೀವ್ರಿ. ತಳದಾಗ ಹಳ್ಳು ಉಳಿದಿರ್ತಾವು. ಆಮೇಲೆ ಅದ ಸೋಸ್ಕೊಂಡಿದ್ ಬೆಲ್ಲನ ವಾಪಸ್ ದಬ್ರಿಗೆ ಹಾಕಿ ಒಂದ್ ಎಳಿ ಪಾಕ ತಗೋತೀವ್ರಿ. ಜಾಸ್ತಿ ಏರ ಹಣ ತಗೊಂಡ್ವಿ ಅಂತಂದ್ರೆ ಎಣ್ಣೆ ಹೋಳಿಗೆ ಕತಿ ಗೋವಿಂದನ ನೋಡ್ರಿ, ಮಾಡಾಕ ಬರಂಗಿಲ್ರಿ, ಭಾಳ ಲಗೂನ ಗಟ್ಟಿ ಆಗ್ಬಿಡ್ತೈತಿ. ಹಂಗಾಗಿ ಯಾವ್ದ ಕಾರಣಕ್ಕೂ ಹಣನ ಏರ್ ತಗೋಬಾರ್ದ್ರಿ. ಇದನ್ನ ಸ್ವಲ್ಪನ ನೀರಾದ ಕೂಡಲೇ ಬೆಲ್ಲ ಇದನ್ನ ತಳಗಿಳಿಸ್ಕೊಂಡು ಸ್ವಲ್ಪ ಆರಿಂದ ನಾವು ಶುಂಠಿ ಮತ್ತು ಏಲಕ್ಕಿ ಪುಡಿ ಹಾಕೊಂಡು ಈಗೇನು ಹಿಟ್ಟು ತೋರಿಸಿದ್ನಲ್ರಿ, ಆ ಹಿಟ್ಟು ಹಾಕೊಂಡು ಕಲಸ್ಕೋಬೇಕ್ರಿ. ಲಗುನ ಗಟ್ಟಿ ಆಗೇ ಬಿಡ್ತೈತಿ. ಇವ್ನ ಹಿಂಗೆ ಉಂಡಿ ಮಾಡಿಟ್ಕೊಂಡು ಈಗ ನಾವು ಹಿಟ್ಟು ನಾದಿಟ್ಕೊಂಡಿದ್ವಲ್ರಿ, ಅವನ್ನ ದುಂಡಗ ಲಟ್ಟಿಸಿ ಅವನೇನು ಉಂಡಿ ಮಾಡಿಟ್ಕೊಂಡಿದ್ವಲ್ರಿ, ಅವ್ನ ಇದ್ರೊಳಗೆ ತುಂಬ್ಕೋಬೇಕ್ರಿ. ತುಂಬ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ಉದ್ದಕ್ಕೆ ಉದ್ದಕ್ಕೆ ಲಟ್ಟಿಸ್ಕೊಂಡು ನೋಡ್ರಿ. ಇವನ್ನ ಯಾವ್ದ ಕಾರಣಕ್ಕೂ ದುಂಡಗ ಲಟ್ಸಂಗಿಲ್ಲ ಎಣ್ಣೆ ಹೋಳ್ಗೆ ಅಂತಂದ್ರೆ. ಇವನ್ನ ಹಿಂಗೆ ಲಟ್ಟಿಸ್ಕೊಂಡು ಈಗ ಎಣ್ಣೆ ಕಾದತ್ ನೋಡ್ರಿ. ಈಗ ಒಂದೊಂದ ಎಣ್ಣೆ ಹೋಳ್ಗಿನ ಇದ್ರೊಳಗೆ ಹಾಕುನಂತ. ಇವನ್ನ ಎರಡೂ ಸೈಡು ಚಂದಾಗ ಕರ್ಕೊಂಡ್ಬಿಟ್ರೆ ಮಸ್ತ್ ಅನ್ನಂಗ ಎಣ್ಣೆ ಹೋಳ್ಗೆ ರೆಡಿ ಆಗ್ತಾವ ನೋಡ್ರಿ. ಇವಕ್ಕೆ ಹುರಕ್ಕಿ ಹೋಳ್ಗಿನೂ ಅಂತಂದು ಹೇಳ್ತಾರ. ನೀವು ಏನಂತ ಕರಿತೀರಿ ನಂಗೆ ಕಮೆಂಟ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗುಣಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್.